ಈಗಾಗಲೇ ನಮ್ಮ ಹತ್ರ ಎಲ್ಲ ಕರಪತ್ರ ಇದೆ. ಏನು ನಾವು ಜಂಟಿ ಕ್ರಿಯಾ ಸಮಿತಿಯಿಂದ ಕಳೆದ ಒಂದೂವರೆ ವರ್ಷಗಳಿಂದ ಹೋರಾಟ ಮಾಡ್ತಾ ನಮಗ್ ಬರ್ಬೇಕಾಗಿರ್ತಕ್ಕಂಥ ಮೂವತ್ತೆಂಟು ತಿಂಗಳ ಬಾಕಿ ವೇತನ ನಮ್ಗೆಲ್ಲ ಗೊತ್ತಿರ್ಬೋದು. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ ಆದ ನಂತರ ಏನೇನ್ ಬೆಳವಣಿಗೆಗಳಾಯ್ತು, ನಮಗ್ ಮಾಡ್ಬೇಕಾಗಿರ್ತಕ್ಕಂಥ ಒಂದು ಒಂದು ಇಪ್ಪತ್ತರ ವೇತನ ಪರಿಷ್ಕರಣೆ ಎಷ್ಟು ಡಿಲೇ ಆಯ್ತು, ಕೊನೆಗೆ ಒಂದು ಮೂರು ಇಪ್ಪತ್ತ್ ಮೂರರಲ್ಲಿ ನಾವು ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳನ ಮಾಡಿಸಿದ್ವಿ. ಅದಾದ್ಮೇಲೆ ನಮಗೆ ಮೂವತ್ತೆಂಟು ತಿಂಗಳ ಬಾಕಿ ವೇತನ ಬರಬೇಕಿತ್ತು, ಮತ್ತೆ ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ಕೂಡ ಆಗ್ಬೇಕಾಗಿತ್ತು. ಕಳೆದ ಒಂದು ವರ್ಷಗಳಿಂದಲೂ ಕೂಡ ನಾವು ಹಲವಾರು ಮನವಿಗಳು ಕೊಟ್ವಿ ಸರ್ಕಾರಕ್ಕೆ. ರಾಮಲಿಂಗ ಸನ್ಮಾನ್ಯ ರಾಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕೊಟ್ವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕೊಟ್ವಿ, ಮತ್ತೆ ಹಲವಾರು ಸರಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೂ ಮನವಿ ಮಾಡಿದ್ವಿ. ಸೊ ಹೀಗೆ ನಮ್ಮ ಹಲವಾರು ಹೋರಾಟಗಳು ಜೊತೆಗೆ ಈ ಎಲ್ಲ ಬೆಳವಣಿಗೆಗಳಾದ್ಮೇಲೆ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂಬತ್ತನೇ ತಾರೀಕು ಅಕ್ಟೋಬರ್ನಲ್ಲಿ ನಡೆದಂತ ವಿಧಾನಸೌಧದ ಸಭೆಯಲ್ಲಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಚಿವರು ನಮ್ಮ ವೇತನ ಪರಿಷ್ಕರಣೆ ಆಗ್ಬೇಕಂದ್ರೆ ನಮಗೆ ವೇತನ ಫೇರ್ ಹೈಕ್ ಮಾಡಬೇಕು, ಬಸ್ ದರ ಜಾಸ್ತಿ ಮಾಡಬೇಕು. ಕಳೆದ ಹತ್ತು ವರ್ಷಗಳಿಂದನೂ ಕೂಡ ನಮ್ಮ ಬಸ್ ದರ ಜಾಸ್ತಿ ಆಗಿಲ್ಲ, ಡೀಸೆಲ್ ಬೆಲೆ ಜಾಸ್ತಿ ಆಗ್ತಾ ಇದೆ, ಬಿಡಿ ಭಾಗಗಳ ಬೆಲೆ ಜಾಸ್ತಿ ಆಗ್ತಿದೆ, ನಮಗ್ ಖರ್ಚು ಜಾಸ್ತಿ ಬರ್ತಿದೆ, ಆದ್ರಿಂದ ನಮ್ಮ ಬಸ್ ದರ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಒಂದು ಸಂಪೂರ್ಣವಾಗಿ ನಡಾವಳಿನೇ ನಮ್ ಕೈಯೆಲ್ಲ ಕೊಟ್ರು. ಸರಿ, ನಾವಿದನ್ನ ಇಟ್ಕೊಂಡು ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೋರಿಕೆ ಮಾಡಿದ್ವಿ, ನಮ್ಮ ಬಸ್ ದರ ಏರಿಕೆ ಮಾಡಬೇಕು ಅಂತ. ಅದೇ ರೀತಿ ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇವ್ಯಾವ ಮನವಿ ನೋಡ್ತಾ ಇದ್ದಾಗ ಮುಷ್ಕರಕ್ಕೆ ಕರೆ ಕೊಟ್ವಿ.
ಡಾರ್ಲಿಂಗ್ ತಗೋ. ಯಾವ ರಿಸಲ್ಟ್ ಹತ್ರ ಬರ್ತದೆ, ಯಾವಾಗ ಓದ್ತೀವಿ, ಯಾವ ಸ್ಟ್ರೈಕ್ ಬರ್ತದೆ ರೆಡಿ.
ಆಗ ಸನ್ಮಾನ್ಯ ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ನಮಗೆ ಆಶ್ವಾಸನೆ ಕೊಟ್ಟು, ನಾನು ಆದಷ್ಟು ಬೇಗ ಸಂಕ್ರಾಂತಿ ಆದ ನಂತರ ನಿಮ್ಮನ್ನು ಕರೆದು ಮಾತಾಡಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟ ಮೇಲೆ ನಾವು ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಷ್ಕರನ ವಾಪಸ್ ಪಡೆದ್ವಿ. ಆಯ್ತು, ಆರನೇ ತಾರೀಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಸ್ ದರನು ಜಾಸ್ತಿ ಮಾಡಿದ್ರು ಹದಿನೈದು ಪರ್ಸೆಂಟ್. ಅದಾದ್ಮೇಲೆ ಸಂಕ್ರಾಂತಿ ಆಯ್ತು, ಎಲ್ಲಾ ಹಬ್ಬಗಳಾಯ್ತು, ಆದ್ರೆ ಆರು ತಿಂಗಳಾದ್ರೂ ನಮ್ಮನ್ನು ಕರೀಲೇ ಇಲ್ಲ. ಕೊನೆಗೆ ಏಪ್ರಿಲ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಧರಣಿ ಮಾಡ್ತೀವಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣ ಮುಂದೆ ಅಂತ ಒಂದು ಸೂಚನೆ ಕೊಟ್ಟು ನಾವು ಇದು ಕೊಟ್ಟಾಗ ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕರೆದು ಜಂಟಿ ಕ್ರಿಯಾ ಸಮಿತಿನ ನಮ್ಮ ಬೇಡಿಕೆಗಳ ಆವಾಗಲೆಲ್ಲ ಸ್ವೀಕರಿಸಿದ್ರು. ಸುಮಾರು ಒಂದೂವರೆ ಗಂಟೆ ಮಾತಾಡಿದ್ರು. ನಮ್ಮ ಜಂಟಿ ಸಮಿತಿಯ ನಾಯಕರಾದಂತ ಎಲ್ಲಾ ಮುಖಂಡರು ಕೂಡ, ಅನಂತ್ ಸುಬ್ರಾವ್ ಇರ್ಬೋದು, ಜಯದೇವ್ ರಾಜು ಇರ್ಬೋದು, ಆರು ಸಂಘಟನೆ ನಾಯಕರು ಕೂಡ ಅಟೆಂಡ್ ಆಗಿ ತಮ್ಮ ಏನೇನು ಬೇಡಿಕೆಗಳಿತ್ತು, ಇವತ್ತು ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳು, ಸಮಸ್ಯೆಗಳು ಇವೆಲ್ಲಾನು ಕೂಡ ಅವ್ರ ಗಮನಕ್ಕೆ ಬಹಳ ಸ್ಪಷ್ಟವಾಗಿ ತಂದ್ರು. ಅವರು ಬಹಳ ಆಲಿಸಿ, ಆಯ್ತು ಆದಷ್ಟು ಬೇಗ ನಾನು ಅಧಿಕಾರಿಗಳ ಜೊತೆ ಮಾತಾಡಿ ನಿಮ್ ಸಮಸ್ಯೆಗಳನ್ನ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟವರು. ಏಪ್ರಿಲ್ ಒಂದ್ ವಾರ ಆಯ್ತು, ಏಪ್ರಿಲ್ ಹದಿನೈದು ಆದ್ಮೇಲೆ ನಾಲ್ಕು ತಿಂಗಳಾದ್ರೂ ನಮ್ಮ ಏನು ಕೂಡ ಜಪ್ಪಯ್ಯ ಜಪ್ಪಯ್ಯ ಅಂದಿಲ್ಲ. ಕೊನೆಗೆ ನಾವು ನೋಡಿ ನೋಡಿ ಕೊನೆಗೆ ಮತ್ತೆ ನಾವು ಮುಷ್ಕರ ನೋಟಿಸ್ ಕೊಡ್ಬೇಕು ಅಂತ ಸೂಚನೆ ಕೊಟ್ಟಾಗ ಕಳೆದ ನಾಲ್ಕನೇ ತಾರೀಕು ಜುಲೈ ನಾಲ್ಕು ವಿಧಾನಸೌಧದಲ್ಲಿ ಜಂಟಿ ಸಮಿತಿನ ಕರೆದು ಒಂದು ಗಂಟೆ ಮಾತುಕತೆಗಳು ನಡೀತು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಏನ್ ಹೇಳ್ಬಿಟ್ಟಾಗ, ಎಲ್ರಿ ಇದೆ ನಿಮ್ಗೆ ಒಂದು ಮೂರು ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿರ್ತಕ್ಕಂಥ ಅಧಿಸೂಚನೆಯಲ್ಲಿ ನೋಟಿಫಿಕೇಶನ್ ಅಲ್ಲಿ ಎಲ್ಲಿದೆ ನಿಮ್ಗೆ ಒಂದು ಒಂದು ಇಪ್ಪತ್ತರಿಂದ ಅಗ್ರಿಮೆಂಟ್ ಆಗಿದೆ ಅಂತ, ನಿಮ್ಗೆ ಒಂದು ಮೂರು ಇಪ್ಪತ್ತ್ ಮೂರಕ್ಕೆ ಆಗಿರೋದು, ನಿಮ್ಗೆ ನೆಕ್ಸ್ಟ್ ಅಗ್ರಿಮೆಂಟ್ ಒಂದು ಮೂರು ಇಪ್ಪತ್ತೇಳಕ್ಕೆ ಅಂತ ಹೇಳ್ಬಿಡೋದು. ನಾವು ಮುಖಂಡರನ್ನು ಬಹಳ ಅಲ್ಲೇ ಸುಸ್ತಾಗೋದ್ರು. ಎರಡು ವರ್ಷದಿಂದ ನಮ್ ಕಾಯಿಸಿ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂಗೆನೆ, ಶಕ್ತಿ ಯೋಜನೆ ಜಾರಿ ತರ್ತಾ ಇದ್ದಂಗೆನೆ ಅದನ್ನ ಕೈಗೆ ತಗೊಂಡು ನಮ್ಮ ಕಾರ್ಮಿಕರು ಅವರು ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಶಕ್ತಿ ಯೋಜನೆ ಜಾರಿ ಮಾಡುವಾಗ ನಮ್ಗೇನು ಒಂದು ಮಾತು ಕೇಳಲಿಲ್ಲ. ಆ ಜಾರಿ ಬರುವಾಗ ನಮ್ಮ ಹತ್ರ ಹ್ಯಾಂಡ್ಸ್ ಎಷ್ಟು ಶಾರ್ಟೇಜ್ ಇದ್ರು, ಸುಮಾರು ಇಪ್ಪತ್ತು ಸಾವಿರ ಜನ ಕಾರ್ಮಿಕರು ಕಮ್ಮಿ ಇದ್ರು, ಬಸ್ಗಳಿರ್ಲಿಲ್ಲ, ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಎಷ್ಟು ಜನ ಓಡಿಸ್ಕೊಂಡಿದ್ವಿ ನಾವು ಡ್ರೈವರ್ ಕಂಡಕ್ಟರ್ಗಳು ಹೆಂಗಸರ ಕೈಯಲ್ಲಿ. ಶಕ್ತಿ ಯೋಜನೆ ಮಾಡೋಕೆ ತುಂಬಲಾರ್ದಂಗೆ ತುಂಬೋದು ಬಸ್ಸು, ಮೆಕ್ಯಾನಿಕ್ಸ್ಗಳು ಎಷ್ಟು ಕೆಲಸ ಮಾಡಿದ್ದಾರೆ ರಿಪೇರಿಗಳಾಗಿ, ಇವೆಲ್ಲ ಮಾಡಿ ಕಷ್ಟಪಟ್ಟು ಇವತ್ತು ಸರ್ಕಾರಕ್ಕೆ ಶಕ್ತಿ ಯೋಜನೆಯಿಂದ ಒಳ್ಳೆಯ ಹೆಸರು ತಂದ್ಕೊಟ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರು ನೋಡಿದ್ರೆ ನಿಮ್ಗೆ ಅಗ್ರಿಮೆಂಟ್ ಮಾಡೋಂಗೇ ಇಲ್ಲ, ಅರಿಯರ್ಸ್ ಕೊಡೋಂಗೇ ಇಲ್ಲ, ನೀವೇನಿದ್ರು ಇಪ್ಪತ್ತೇಳಕ್ಕೆ ಬನ್ನಿ, ಈಗ ಮಾತುಕತೆನೇ ಇಲ್ಲ ಅಂತ.
ಸ್ವಿಚ್ ಆಫ್ ಆಗುತ್ತಲ್ಲ.
ತಕ್ಷಣ ನಾವೆಲ್ಲನೂ ಕೂಡ ಬಹಳ ಬೇಸರದಿಂದ ಅವತ್ತು ಆ ಮೀಟಿಂಗ್ ಸಭೆ ಮುಗಿಸ್ಕೊಂಡು ಬಂದ ಮೇಲೆ ನಂತರ ನಾವು ದೃಢ ನಿರ್ಧಾರ ಮಾಡಿ ಜಂಟಿ ಸಮಿತಿಯ ನಾಯಕರು ಮುಷ್ಕರಕ್ಕೆ ಕರೆ ಕೊಟ್ಟರು.
ಆಗಿದೆ, ಸ್ವಿಚ್ ಆಫ್ ಆಗುತ್ತೆ, ಒಂದು ಮೂರು ಸೆಕೆಂಡ್ ಐತೆ ಅಷ್ಟೇ.
ಜುಲೈ ಆಗಸ್ಟ್ ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ. ಆದ್ರಿಂದ ನಾನು ತಮ್ಮಲ್ಲಿ ಜಂಟಿ ಸಮಿತಿಯ ನಾಯಕರ, ಜಂಟಿ ಕಾರ್ಮಿಕ ಸಂಘಟನೆಗಳ ಪರವಾಗಿ ಕೇಳ್ಕೊಳ್ಳೋದೇನು ಅಂದ್ರೆ, ಜುಲೈ ಐದು ಆಗಸ್ಟ್ ಐದು ಆರು ಗಂಟೆಯಿಂದ ಸಂಪೂರ್ಣವಾಗಿ ಸ್ತಬ್ಧ ಆಗ್ಬೇಕು ಸಾರಿಗೆ. ಇವತ್ತೇನ್ ಕಾರ್ಮಿಕರು ಕಷ್ಟಪಟ್ಟು, ಸಾರಿಗೆ ಕಾರ್ಮಿಕರು ಕಷ್ಟಪಟ್ಟು ಕೆಲಸ ಮಾಡಿ ಶಕ್ತಿ ಯೋಜನೆ ಯಶಸ್ವಿಗೆ ಜಾರಿಯಾಗಿದೆ. ಇವತ್ತು ಐನೂರು ಕೋಟಿ ಪ್ರಯಾಣಿಕರು, ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ್ದಾರೆ ಅಂತ ಇವತ್ತು ಪ್ರಶಂಸನೀಯವಾಗಿ ಫಂಕ್ಷನ್ ಮಾಡ್ತಾರೆ ಸರ್ಕಾರ. ಇವತ್ತು ನಮ್ಗೆ ಯಾರು ಒಂದು thanks ಹೇಳಲಿಲ್ಲ ಅವರು. ಡ್ರೈವರ್, ಕಂಡಕ್ಟರ್, ಮೆಕ್ಯಾನಿಕ್ಗಳಿಗೆ ಒಂದು thanks ಇಲ್ಲ.
ಇದು ಈ ಸಂಘ ಈ- ಈ ಸಂಸ್ಥೆ ಎಲ್ಲ ಡ್ರೈವರು, ಕಂಡಕ್ಟರ್, ಮೆಕ್ಯಾನಿಕ್, ಅಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಈಗ ಯಶಸ್ವಿ ಮಾಡಿದ್ವಿ. ಇವತ್ತು ನಮಗೆ ಒಂದು thanks ಇಲ್ಲ. ನಮ್ಮ ಬೇಡಿಕೆಗಳು ನೋಡಿದ್ರೆ ಎರಡು ವರ್ಷ ಕಾಯಿಸಿ ಇವತ್ತು ನಿಮ್ಗೇನು ಕೊಡೋದು ಬೇಕಾಗಿಲ್ಲ, ಕೊಡೋದೇ ಇಲ್ಲ ಅನ್ನೋ ತರ ಮಾತಾಡ್ತಿದ್ದಾರೆ. ಆದ್ರಿಂದ ಏನ್ ಮೂವತ್ತನೇ ತಾರೀಕು ಈ ತಿಂಗಳು ಫ್ರೀಡಂ ಪಾರ್ಕ್ ನಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹ ಇಟ್ಕೊಂಡಿದ್ವಿ. ಇದು ಕೇವಲ ಸಾಂಕೇತಿಕವಾಗಿ ಇಟ್ಕೊಂಡಿರೋ.
ಬಿ ಎಂ ಟಿ ಸಿಯಲ್ಲಿ ಚಾಲಕನಾಗಿ ಕೆಲಸ ಮಾಡ್ತಿದ್ದೀನಿ. ಭವಿಷ್ಯದಲ್ಲಿ ಭರವಸೆ ಕೂಡ ರಾಜೀನಾಮೆ.
ನೋಡ ಎರಡು ಒಂದು ಮುಂದೆ ಬನ್ನಿ ಸರ್, ಕೇಳಿಸಲ್ಲ. ಸ್ವಲ್ಪ ಮುಂದೆ ಬಸಣ್ಣ ಸರ್, ಮುಂದೆ ಬನ್ನಿ.
ಜೋರಾಗಿ. ಸ್ನೇಹಿತರೆ,
ಎಷ್ಟು ಲಿಂಗ ಭಯ ಪಡ್ಕೊಂಡು ಜೀವನ ಮಾಡ್ತಾರೆ ಮಕ್ಳು ಫೀಸ್ ಕಟ್ಟಾಗ
ಇಲ್ಲ, ಮಾತಾಡ್ಲಿ ಇರೋ.
ಈಗಾಗಲೇ
ಬಾಯಿಗೆ ನಿಂತ್ಕೊಂಡು ಅದಕ್ಕೆ
ಮುಷ್ಕರವನ್ನ ಕರೆ ಕೊಟ್ಟಿದ್ದೀವಿ. ಅದ್ರ ಪರವಾಗಿ ಇಡೀ ಪ್ರತಿಯೊಂದು ಏನು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ರಾಜ್ಯಗಳಲ್ಲಿ, ರಾಜ್ಯದ ಎಲ್ಲಾ ವಿಭಾಗಗಳಲ್ಲಿ ಕೆ ಎಸ್ ಆರ್ ಟಿ ಸಿ ಆಗಿರ್ಬೋದು, ಎನ್ ಡಬ್ಲ್ಯೂ ಆಗಿರ್ಬೋದು, K K R T C ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ವಾರ ಸಭೆಗಳನ್ನ ಮಾಡಿ ಅವರಿಗೆ ಅವೇರ್ನೆಸ್ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಕಾರಣ ಇಷ್ಟೇ, ನಮಗೆ ಮೂವತ್ತೆಂಟು ತಿಂಗಳ ಅರಿಯರ್ಸು, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ. ಈ ವಿಚಾರವಾಗಿ ಇವತ್ತು ಸಾರಿಗೆ ಸಂಸ್ಥೆಯಲ್ಲಿ ಆಗ್ತಿರುವಂತ ನೌಕರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ಬಗ್ಗೆ, ಬೇಡಿಕೆಗಳ ಬಗ್ಗೆ ವಾರ ಸಭೆಗಳನ್ನ ಮಾಡ್ತಾ ಬೆಂಗಳೂರಲ್ಲೂ ಕೂಡ ಬಿ ಎಂ ಟಿ ಸಿ ಇಲ್ಲಿರ್ತಕ್ಕಂಥ ಕೆ ಎಸ್ ಆರ್ ಟಿ ಸಿಗಳ ಏನು ಡಿಪೋಗಳಿದಾವೆ, ಎಲ್ಲಾ ಡಿಪೋಗಳಿಗೂ ವಿಸಿಟ್ ಕೊಟ್ಟು ಅವರ ಜೊತೆಯಲ್ಲಿ ಚರ್ಚೆ ಮಾಡಿದಾಗ, ಅವರಿಗೆಲ್ಲ ಕರಪತ್ರಗಳನ್ನು ಕೊಟ್ಟಾಗ ಪ್ರತಿಯೊಬ್ಬ ಕಾರ್ಮಿಕರು ಕೂಡ ನಾವು ಮುಷ್ಕರಕ್ಕೆ ತಯಾರಾಗಿದ್ದೇವೆ, ನಮಗೆ ಮುಷ್ಕರದ ಅವಶ್ಯಕತೆ ಇದೆ, ಮುಷ್ಕರ ಮಾಡಿಲ್ಲ ಅಂದ್ರೆ ನಮಗೆ ಯಾವುದೇ ರೀತಿಯಾದಂತಹ ವೇತನ ಪರಿಷ್ಕರಣೆ ಆಗಿರ್ಬೋದು ಅಥವಾ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಆಗಿರ್ಬೋದು ಸಿದ್ದರಾಮಯ್ಯ ಅವರು ಕೊಡೋದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನೇ ಕೊಟ್ಟಿದ್ದಾರೆ, ನಾನು ಒಬ್ಬ ವಕೀಲ, ನಾನು ಒಬ್ಬ ಈ ರಾಜ್ಯದ ಸಿ ಎಂ, ನನಗೆಲ್ಲ ಗೊತ್ತಿದೆ, ನಿಮಗೆ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವೇತನ ಪರಿಷ್ಕರಣೆ ಆಗಿದೆ, ಅದರಿಂದ ನಿಮಗೆ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಕೂಡ ನೀವು ವೇತನ ಪರಿಷ್ಕರಣೆ ಕೇಳಂಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನೀವು ಬನ್ನಿ, ನಾನು ವೇತನ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಸುಮಾರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ವೇತನ ಪರಿಷ್ಕರಣೆ ಡಿಲೇ ಆಗಕ್ಕೆ ನಾವೆಲ್ಲ ಕಾರಣ, ಸರ್ಕಾರ ಕಾರಣ, ಮ್ಯಾನೇಜ್ಮೆಂಟ್ ಕಾರಣ. ನೀವು ಡಿಲೇ ಮಾಡಿರೋದ್ರಿಂದ ಅದರ ಹೊರೆಯನ್ನ ನೀವು ಹೊತ್ಕೋಬೇಕು, ಕಾರ್ಮಿಕರೆಲ್ಲ ಹೊತ್ಕೊಳ್ಳೋದು. ಕಾರ್ಮಿಕರು ತಯಾರಾಗಿದ್ರು, ನೀವು ನಮ್ಮನ್ನ ಕರೆದು ಸಂಘಟನೆಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅವತ್ತೇ ನೀವು ಕೊಟ್ಟಿದ್ರೆ ಈ ಮೂವತ್ತೆಂಟು ತಿಂಗಳ ಅರಿಯರ್ಸ್ ನಮ್ಮ ವಿಚಾರಣೆ ಬರ್ತಾ ಇರಲಿಲ್ಲ.
ನಾನು ಮಾತು ಪದ ತೀರ್ಸಕ್ಕೆ ಇಷ್ಟಪಡ್ತೀನಿ ನಿಮ್ಗೆ. ಪದ ಹೇಳಕ್ ಇಷ್ಟಪಡ್ತೀನಿ.
ಕೋವಿಡ್ ಸಂದರ್ಭದಲ್ಲಿ.
ಹೊಸ ಹುಡ್ರು ಅವ್ರೆ,
ಕೋವಿಡ್ ಸಂದರ್ಭದಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ನಮ್ಮ ಸಂಸ್ಥೆಯ ನೌಕರರು ಕೂಡ ಕೆಲಸವನ್ನ ಮಾಡಿದ್ದಾರೆ. ಹಲವಾರು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಮ್ಮ ಚಾಲಕ, ನಿರ್ವಾಹಕ ಮತ್ತು ತಾಂತ್ರಿಕ ಸಿಬ್ಬಂದಿಗಳು ಕೂಡ ಕೋವಿಡ್ ಸಂದರ್ಭದಲ್ಲಿ ಕೊರೋನಾ ವಾರಿಯರ್ಸ್ ಆಗಿ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಬಟ್ ಆ ಸಂದರ್ಭದಲ್ಲೂ ಕೂಡ ಏನ್ ನಮ್ಮ ಲಕ್ ಲಕ್ಷ್ಮಣ್ ಸವದಿ ಅವರಿದ್ರು, ಅವತ್ತಿನ ದಿವಸ ಸಾರಿಗೆ ಮಂತ್ರಿ ಆಗಿದ್ರು. ಅವರು ಕೂಡ ನಮಗೆ ಅವತ್ತು ಬಹಳ ಸಹಾಯವನ್ನ ಮಾಡಿ ಯಡಿಯೂರಪ್ಪರ ಹತ್ರ ನಮಗೆ ಬೇಕಾದಂತ ವ್ಯವಸ್ಥಿತವಾಗಿ ಏನು ಹಣ ಬೇಕಾಗಿತ್ತು ಆ ಹಣವನ್ನು ಕೊಡ್ತಿದ್ದಾರೆ. ಸುಮಾರು ಸಾವಿರದ ಎಂಟುನೂರು ಕೋಟಿವರೆಗೆ ಹಣವನ್ನ ಬಿಜೆಪಿ ಸರ್ಕಾರ ಲಕ್ಷ್ಮಣ ಸವದಿ ಸಾರಿಗೆ ಮಂತ್ರಿ ಆದಾಗ ನಮಗೆ ಕೊಡ್ತಿದ್ದಾರೆ. ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಸರ್ಕಾರ ಬದಲಾವಣೆ ಆದ ಮೇಲೆ
ಹಾ, ಸರ್ಕಾರ ಬಿಜೆಪಿ ಇತ್ತು.
ಯಾವುದೇ ಸರ್ಕಾರ ಇರಲಿ, ಇದು ಅರೆ ಸರ್ಕಾರಿ ನೌಕರರ ಕೇಳೋದೇ ಇಲ್ಲ ಅಂದ್ರೆ ನಾವೇನ್ ಮಾಡೋದು?
ಹೇಳಿ. ಇಬ್ರು ಮಾತಾಡೋ ನಾಲ್ಕು ಮಾತು ಮಾತಾಡಿ. ಹೇಳಿ ಹೇಳಿ ಅಣ್ಣ, ಬೇಜಾರ್ ಮಾಡ್ಬೇಡಿ.
ಜಂಟಿ ಕ್ರಿಯಾ ಸಮಿತಿಗೆ, ಜಂಟಿ ಕ್ರಿಯಾ ಸಮಿತಿಗೆ,
ಜಯವಾಗಲಿ, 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 ಜಯವಾಗಲಿ,
ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ,
ಜಯವಾಗಲಿ, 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 ಜಯವಾಗಲಿ.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಸ್ನೇಹಿತರೆ, ಏನೋ ಹಲವಾರು ಟೀಮ್ಗಳನ್ನ ಈ ಮುಷ್ಕರ, ಈ ಅರಿಯರ್ಸ್ ಬಗ್ಗೆ ಮತ್ತೆ ವೇತನ ಪರಿಷ್ಕರಣೆ ಬಗ್ಗೆ ನಾವು ಎಲ್ಲರನ್ನು ಹತ್ತಿರದಿಂದ ಹೋಗಿ ಅವರ ಜೊತೆಯಲ್ಲಿ ಭೇಟಿಯಾಗಿ ಮಾತನಾಡಿದಾಗ ಅವ್ರು ಹೇಳ್ತಿದ್ದ ಹೇಳ್ತಿದ್ದಿಷ್ಟೇನೆ, ನಾವು ಮುಷ್ಕರಕ್ಕೆ ತಯಾರಿದ್ದೀವಿ, ಮುಷ್ಕರವನ್ನು ಯಶಸ್ವಿ ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ, ಎಲ್ಲರೂ ಒಂದಾಗಿ ಹೋಗಿ ಅನ್ನುವಂಥ ಪ್ರಶ್ನೆ ಎಲ್ಲರ ಎಲ್ಲರ ಬಾಯಲ್ಲಿ ಬರ್ತಾ ಇರುವಂತ ಒಂದು ಪ್ರಶ್ನೆ ಆಗಿತ್ತು. ಸ್ನೇಹಿತರೆ, ನಾವ್ ಹೇಳೋದಿಷ್ಟೇನೆ, ನಾವು ಇವತ್ತಿನ ದಿವಸ ಸಿ ಎಂ ಸಿ ಎಂ ಹೇಳಿರ್ತಕ್ಕಂಥ ಮಾತಿದು ನಿಮ್ಗೆ ಅವಲ್ಲಿ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಅರಿಯರ್ಸ್ ಕೊಡಕ್ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ವೇತನ ಪರಿಷ್ಕರಣೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಮಾಡಕ್ ಬರೋದಿಲ್ಲ ಅಂತಂದು ಹೇಳಿರ್ತಕ್ಕಂಥ ಮಾತಿಗೆ, ಆ ಮಾತಿಗೋಸ್ಕರ ನಾವು ಇವತ್ತಿನ ದಿವಸ ನಮ್ಮ ಕಾರ್ಮಿಕ ಕಾಯ್ದೆ ಪ್ರಕಾರ ಏನು ನಮ್ಮ ಹಕ್ಕಿದೆ, ನಮ್ಮ ಹೋರಾಟ ಇದೆ, ನಮ್ಮ ಸೆಟ್ಲ್ಮೆಂಟ್ ನಾಲ್ಕು ವರ್ಷಕ್ಕೊಂದು ಸರಿ ಏನು ನಾವು ನಮ್ಮ ವೇತನ ಪರಿಷ್ಕರಣೆಯನ್ನ ಮಾಡ್ತಾ ಇದ್ವಿ, ಅದರ ಪರವಾಗಿ ಅದರ ಅದರಂತೆ ನೀವು ನಡ್ಕೋಬೇಕು ಅಂತಂದು ಸಿದ್ದರಾಮಯ್ಯನವರಿಗೆ ಜ್ಞಾಪಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ನಾವು ಇವತ್ತು ಹೊರಟಿದ್ದೀವಿ. ಅದೇ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಮುಷ್ಕರ ಆದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ಅವರೊಂದು ಮಾತು ಹೇಳ್ತಿದ್ರು, K S R T C ಕಾರ್ಮಿಕರನ್ನು ಎದುರಿಸುವಂತ ಕೆಲಸ ಮಾಡ್ತಾ ಇದ್ದೀರಾ, K S R T C ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತ ಕೆಲಸ ಮಾಡ್ತಾ ಇಲ್ಲ ನೀವು, K S R T C ಅವರಿಗೆ ಎಸ್ಮಾ ತಂದು ಎದುರಿಸುವಂತ ಕೆಲಸ ಮಾಡ್ತಿದ್ದೀರಾ ಅಂತ ಅದೇ ಮಾತು ಸಿದ್ದರಾಮಯ್ಯವರು ಹೇಳಿದ್ರು. ಇವತ್ತು ನಾವು ಅವರಿಗೆ ಜ್ಞಾಪಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅವ್ರ ವಿಡಿಯೋಗಳು ಕೂಡ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟು ಅವರಿಗೆ ಜ್ಞಾಪಕಕ್ಕೆ ತರ್ತಾ ಇದೀವಿ. ಸ್ವಾಮಿ ಸಿದ್ದರಾಮಯ್ಯವರೇ, ನೀವು ಯಡಿಯೂರಪ್ಪ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಅವತ್ತು ನೀವು ವಿರೋಧ ಪಕ್ಷದಲ್ಲಿದ್ರಿ, ಆದ್ರೆ ನೀವು ಅವತ್ತು ಹೇಳಿರ್ತಕ್ಕಂಥ ಮಾತು ಇವತ್ತು ನೀವು ನಿಮಗೆ ಜ್ಞಾಪಕಕ್ಕೆ ಬರಲಿ. ಇದೇ ಮಾತು ನಾಳೆ ನಿಮ್ಮ ವಿರೋಧ ಪಕ್ಷದವರು ನಿಮ್ಗೆ ಹೇಳ್ತಾರೆ. ಜೊತೆಯಲ್ಲಿ ಏನಿವತ್ತು ಸಾರಿಗೆ ಕಾರ್ಮಿಕರು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಜನ ಕಾರ್ಮಿಕರಿದ್ದೀರಿ, ನಾವೆಲ್ಲ ಕೂಡ ನಿಮಗೆ ಜ್ಞಾಪಕ ಮಾಡ್ತಾ ಇದೀವಿ. ನೀವು ಹೇಳ್ತಕ್ಕಂಥ ಮಾತು ನಿಮ್ಗೆ ಉಲ್ಟಾಗುತ್ತೆ.
ಎಸ್ಮಾ ಕಾಯ್ದೆ ಬಗ್ಗೆ ಯಾರು ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರಬೇಕು, K S R T C Karnataka state police ಇದೆ, ನಿಮ್ಮ ರಿಸರ್ವ್ ಪೊಲೀಸು. ಅವ್ರು ಯಾವಾಗ್ಲೂ ಕೂಡ ರೋಡಲ್ಲಿ ಇರ್ತಾರೆ, ಇಲ್ಲ ಯಾವ್ದೋ ಒಂದು ಆಫೀಸ್ ಹತ್ರ ಕೂತಿರ್ತಾರೆ. ಏನಂದ್ರೆ ಅವ್ರಿಗೆ ಅಧಿಕಾರ ಇರುತ್ತೆ, ಅವ್ರ ಕೆಲಸದಲ್ಲಿ ಇರ್ತಾರೆ, ತಟಸ್ಥ ಕೂತ್ಕೊಂಡಿರ್ತಾರೆ. ಎಲ್ಲರೂ ಗಲಾಟೆ ಆದಾಗ ಮಾತ್ರ ಅವ್ರನ್ನ ಉಪಯೋಗಿಸ್ಕೊಂತಾರೆ. ಅದೇ ರೀತಿ ಎಸ್ಮಾ ಕಾಯ್ದೆ ಕೂಡ, ಎಸ್ಮಾ ಕಾಯ್ದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಇರುತ್ತೆ. ಆರು ತಿಂಗಳಿಗೊಂದ್ಸರಿ ರಿನ್ಯೂವಲ್ ಮಾಡ್ತಾರೆ. ಈ ತರ ಯಾವಾಗಾರ ನಾವು ಮುಷ್ಕರಿಕೆ ಇಲ್ಲ ಏನಾರು ಕರೆ ಕೊಟ್ಟಾಗ ಅದನ್ನ ಹೈಲೈಟ್ ಮಾಡ್ತಾರೆ. ಎಸ್ಮಾ ಭಯ ಪಡ್ತಕ್ಕಂಥದ್ದು ಏನಿಲ್ಲ. ಯಾಕಂದ್ರೆ ನಾವೇನೋ ಕಾರ್ಮಿಕ ಕಾಯ್ದೆ ಪ್ರಕಾರವಾಗಿ ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೀವಿ, ಹೋರಾಟದ ಕರೆಯನ್ನ ಕೊಟ್ಟಿದ್ದೀವಿ. ಅದರೊಳಗೆ ನೀವು ಬಂದು ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿ ನಮಗೆ ಬರಬೇಕಾದಂತ ಏನು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಇದೆ, ನಮ್ಮ ಬೇಡಿಕೆ ಏನಿದೆ, ಹರಾಸ್ಮೆಂಟ್ ಏನಿದೆ, ಭ್ರಷ್ಟಾಚಾರ ಏನಿದೆ, ಗಾಡಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲವನ್ನು ನೀವು ಸರಿಪಡಿಸಿ ಸ್ವಾಮಿ. ನಾವು ಹೋರಾಟಕ್ಕೆ ನಮಗೆ ಹೋರಾಟದ ಅವಶ್ಯಕತೆ ಇಲ್ಲ. ನಾವು ಮುಷ್ಕರ ಮಾಡ್ಬೇಕಂತ ಏನ್ ಬಂದ ಜನ ಅಲ್ಲ, ನಾವು ದುಡಿಯುವಂತ ಜನ, ಸಾರಿಗೆ ಸಂಸ್ಥೆಯನ್ನ ಉಳಿಸುವಂತ ಜನ. ನಮಗೆ ಸಂಸ್ಥೆ ಅವಶ್ಯಕತೆ ಇದೆ. ನಮ್ಮ ಹೊಟ್ಟೆ ಹಸು ಕೂಡ ಹಂಗಿದೆ ಸ್ವಾಮಿ, ನಮ್ಮ ಹೊಟ್ಟೆ ತುಂಬಿಸಂತ ಕೇಳ್ತಾ ಇದೀವಿ. ನೀನ್ ಸರಿ ಸಮಾನ ವೇತನ ಕೊಡಲ್ಲ ಅಂತ ಹೇಳಿದ್ರೆ ಬೇಡ ಸ್ವಾಮಿ. ನಾಲ್ಕು.
ನಾವು ಸಾರಿಗೆ ಸಮಸ್ಯೆ ಒಬ್ಬ ಘಟಕ ಬೆಂಗಳೂರು ಕೆರೆ ಐದರ ಘಟಕದಲ್ಲಿ ಚಾಲಕನಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲ ಸೀನಿಯರ್ಗಳು ಇಷ್ಟು ಮಾತಾಡಿದ್ರೆ ನಾನು ಒಂದು ಮಾತು ಹೇಳಿದ್ದೀನಿ, ನೀವು ಎಲ್ ಎಲ್ ಬಿ ಮಾತ್ರ ಮಾಡಿರ, ಬಟ್ ಎಲ್ ಎ ಡಬ್ಲ್ಯೂ ಜಾಸ್ತಿ ತಿಳು ಮಾಡ್ಕೊಂಡು ನೀವು ಎಲ್ಲೆಲ್ಲಿ ಹೋದ್ರೆ ಅಷ್ಟೇ ಒಂದು ಕಾನೂನು ಗೆದ್ರೆ ಬಿಟ್ರೆ ಗೊತ್ತಾ. ಬಟ್ ನಮ್ದು ಚಾಲಕರುಗಳ ನಿರ್ವಾಹಕರು ಮೆಕ್ಯಾನಿಕ್ಗಳಿಗೆ ಸಾರಿಗೆ ಸಂಸ್ಥೆಲಿ ಎಲ್ಲರಿಗೂ ನೀವು ಮೋಸ ಮಾಡ್ತೀರ. ಎಲ್ಲೆಲ್ಲಿ ಮಾಡಿ ಎಲ್ ಎ ಡಬ್ಲ್ಯೂ ನಮಗೆ ಜಾಸ್ತಿ ತಿಳಿಸ್ತಾರೆ, ನೀವು ತಿಳ್ಕೊಳ್ಳಿ ನೀವು ತಿಳ್ಕೊಳ್ಳಿ. ನಾವು ನಿಮ್ಮ ದೇಶದಿಂದಾಗಿ ಆಪ್ ಎ ಆಫೀಸಿಂದ ತಿಳ್ಕೊಬೇಕಾಯ್ತು ನಾವು. ಅದ್ ಹೇಳಕ್ಕೆ ಅದು ಮರೀರಿ, ನಾವು ದುಡಿಯೋ ತಕ್ಕನಾಗೆ ಪೇಮೆಂಟ್ ಕೊಡಿ. ನೀವು ನಾಲ್ಕು ವರ್ಷಕ್ಕೆ ಇದ್ದದ್ದು ಕಾನೂನು ತೊಗೊಂಡೋಗ್ಬಿಟ್ಟು ಅಗ್ರಿಮೆಂಟ ಎಂಟು ವರ್ಷಕ್ಕೆ ಏಳು ವರ್ಷಕ್ಕೆ ಮಾಡೋಕೆ ನೀವು ರೆಡಿ ಇದ್ರೆ ನೀವು ನಿಮ್ದು ರಾಜಕೀಯ ಶತ್ರುತ್ವದಲ್ಲಿ ನಮ್ಮನ್ನ ಬಡಸವಣ್ಣ ಮಟ್ಟೆ ಮೇಲೆ ಹೊಡಿಬೇಡಿ.
ಬಲಿ ಬಲಿಪಶು ಮಾಡಬೇಡಿ, ಬಲಿಪಶು ಮಾಡಬೇಡಿ.
ನಮ್ಮ ಹೊಟ್ಟೆ ಮೇಲೆ ಹೊಡೆದು ನಮ್ಮ ಹೆಂಡತಿ ಮಕ್ಕಳು ಬಲಿ ಪೈಸೆ ಮಾಡಬೇಡಿ. ನಾನು ನಿಮಗೆ ಇಷ್ಟಪಟ್ಟು ಹೇಳ್ತೀನಿ, ನಮ್ದು ಹೊಟ್ಟೆ ತುಂಬಿಗಳ ಭಾರಿ ಕಷ್ಟ ಐತೆ. ಬಾಯಿ ತುಂಬಕ್ಕೆ ಕಾವೇರಿ ನೀರನ್ನು ಕೊಡ್ತೀರ, ಈ ಕಡೆ ಹೊಟ್ಟೆ ತುಂಬಕ್ಕೆ ಅನ್ನಿಲ್ಲ ಐವತ್ತು ರೂಪಾಯಿ ಒಂದು ರೈಸ್ಗೆ ಹೇಳ್ತೀರ. ಒಂದ್ ಕಡೆ ಮೂರು ಹೋಟ್ಲ ತೋರಿಸಿ, ಅವನು ಬೇಕಲ್ಲಿ ಒಂದು ಕೇಕ್ ತಿನ್ನಕ್ ಆಗ್ತದೆ, ನಾವು ಮಕ್ಳಿಗೆ ಒಂದು ಕೇಕ್ ತಗೊಂಡು ಹೋಗಕ್ಕಾಗ್ತದೆ. ತೋರಿಸಿ ಅವನು ತೋರಿಸಿ ಐದನೇ ಮುಂದೆ ಏನೈತೆ ಅಂತ.
ನಿಂಗಪ್ಪನಿಗೆ, ನಿಂಗಪ್ಪನಿಗೆ, ನಿಂಗಪ್ಪನಿಗೆ.
ಅಷ್ಟು ಕಷ್ಟ ಐತೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ಲಾಯರ್ ಆಗಕ್ಕಲ್ಲ, ಬಟ್ ಲಾ ನೀವು ಚೆನ್ನಾಗಿ ಕಲ್ತೀರ ಅಂತ ಗೊತ್ತು. ನಮಗೆ ಚೆನ್ನಾಗಿ ಕಲಿಸ್ತೀರ, ನಮಗೆ ಲಾ ಅವಶ್ಯಕತೆ. ನಾವು ಎಸ್ ಎಲ್ ಸಿ ಮೇಲೆ ಬಂದಿರೋದು ಲೈಸೆನ್ಸ್ ಮಾಡಿಸ್ಕೊಂಡು ನಮ್ಮ ಇಚ್ಛೆ ನಾವು ವೃತ್ತಿ ಮಾಡ್ಕೊಂಡು ಹೋಗ್ತೀವಿ. ಅದ್ರ ನಮ್ದು ಏನೈತೆ ಅದು ಕೊಡಿ. ಮತ್ತೆ ನಾಲ್ಕು ವರ್ಷ ಇದು ಕಾನೂನು ಮತ್ತೆ ಸೊಸೈಟಿ ಹೊಡೆದು ಮತ್ತೆ ಎಲೆಕ್ಷನ್ ಮಾಡಿ ಮತ್ತೆ ಬಂದು ಮತ್ತೆ ಏಳು ವರ್ಷ ತಗೊಂಡು ಹೋಗ್ಬಿಡಿ ಅಗ್ರಿಮೆಂಟು. ನಮಗೆ ಕೊಡ್ತಾ ಇದ್ರೆ ಕೊಡಿ ಸಾಕು. ಹತ್ತು ಹನ್ನೆರಡು ಹದಿನೈದು ಕೊಡ್ಕೊಂಡು ಹೋಗ್ತಾ ಇದ್ರ ಅವ್ರು ಇಪ್ಪತ್ತೈದು ನೀವು ಹನ್ನೊಂದಕ್ಕೆ ಹನ್ನೊಂದು ಮುಕ್ಕಾಲು ಮುಕ್ಕು ಬರ್ತಾ ಇದ್ರ ಅವ್ರ ತರ ನಡ್ಸ್ಕೊಂಡೋಗಿ ನಿಮ್ಮ ಮನ್ಸಲ್ಲಿ ಏನ್ ಬರ್ತದೆ ಮಾಡ್ಕೊಂಡು ಹೋಗಿ. ನೀವು ಅದು ಬಿಟ್ಟು ಬೇಡ ಕಬಡ್ಡಿ ಎಂಟು ವರ್ಷ ಕೊಡ್ತೀನಿ ಬಿಜೆಪಿ ಮಾಡಿ ನಾನು ಏನ್ ಕೊಡ್ ಸಾವಿರ ಎಂಟ್ನೂರು ಕೋಟಿ ಯಾಕೆ ಕೊಡಕ್ಲ? ಎಷ್ಟು ಲಕ್ಷ ಜನ ಅದು ಸಾವಿರ ಎಂಟ್ನೂರು ಕೋಟಿ. ನಾನು ಮಾತಾಡ್ತೇನೆ ಅಂತ ನಾನು ಒಬ್ಬಂದಲ್ಲ, ಅದು ಸಾವಿರ ಎಂಟ್ನೂರು ಕೋಟಿ ನಾನು ನಿಮ್ಮ ಮನೆಗೂ ತಗೊಂಡು ಹೋಗಲ್ಲ.
ನಮ್ದು ಒಂದು ಕಾಲು ಲಕ್ಷ ಏನಿದೆ ನಾವು ಪೇಮೆಂಟ್ ಅದ್ರ ಹಿಂದ್ಗಡೆ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಐತಿ. ಅವ್ರ ಫೀಸ್ ಐತೆ, ಮನೆ ಬಾಡಿಗೆ ಐತೆ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ಸಿದ್ದರಾಮಯ್ಯ ಅವ್ರೆ. ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇದೇ ನೆಕ್ಸ್ಟ್ ಬಿಜೆಪಿ ಇದ್ದಾಗ, ಹಿಂದೆ ಬ್ಯಾಕ್ ಬಿಜೆಪಿ ಇದ್ದಾಗ ನೀವು ಒಂದು ಮಾತು ಹೇಳ್ರಿ. ಮೆಜೆಸ್ಟಿಕ್ ಬಂದು ನಮ್ಮ ಎಮ್ ಡಿಗಳಿಗೆ ಚೆಕ್ ಕೊಟ್ಬಿಟ್ಟು ಒಂದು ಮಾತು ಹೇಳ್ರಿ ನೀವು, ನಾನು ಕೊಡ್ತೀನಿ ಡೀಸೆಲ್ ದುಡ್ಡ, ಗಾಡಿ ಓಡಿಸಿ, ಜನಗಳು ಇರಬಾರ್ದು, ನಾವು ಇದು ಸಾರಿಗೆ ನೌಕರಿಗೆ ಅಂತ ಹೇಳಿದ್ವಿ. ಇವತ್ತಿಲ್ಲ, ಯಾಕಿಲ್ಲ? ಅಂಥದ್ದು ಏನು ಮೋಸ ಮಾಡ್ರೆ ಗೌರ್ಮೆಂಟ್ಗೆ? ನಾವು ಪ್ರಯತ್ನ ಪಡ್ತೀವಿ ನಿಮಗೆ, ನಾವು ಓಟ್ ಹಾಕಿದ್ ನಿಮಗೆ. ಓಟ್ ಸೆಕೆಂಡ್ರಿ ಬೇರೆ, ಬಟ್ ಯಾರು ಸರ್ಕಾರ ಬಂದಿದ್ದಾರೆ, ನಾವು ಕಾರಣ ಆಗಿದ್ದೀವಿ ಅಂತ ಒಂದು ಟೆನ್ ಪರ್ಸೆಂಟ್ ಇಟ್ಕೊಳ್ಳಿ, ಇಲ್ಲ ಒಂದು ನೈನ್ ಪರ್ಸೆಂಟ್ ಇಟ್ಕೊಳ್ಳಿ. ಬಟ್ ಇವತ್ತು ನಮಗೆ ಮೋಸ ಮಾಡಿ ಕುತ್ತೆ ಕುಯ್ಯೋ ರೇಂಜಿಗೆ ಹೋಗ್ಬೇಡಿ. ನೀವು ಲಾ ಹೋದ್ರೆ ನಮಗೆ ಇದು ಒಂದು ಉರುಳು ಹಾಕೋದು ಒಂದೇ, ನೀವು ಪೆನ್ನಲ್ಲಿ ಬರೆಯೋದು ಒಂದು ಅಧಿಕಾರ ಐತೆ ಅಂತ ಅದು ಮರ್ತೋದೇವು. ನಮ್ಮ ಕಷ್ಟ ನಮಗೆ ಮಾಡಿ, ನನಗೆ ಸ್ವಲ್ಪ ಇಟ್ಕೊಡಿ ಅಂತ ಹೇಳಕ್ಕೆ ಇಷ್ಟಪಡಿ ಸಿದ್ದರಾಮಯ್ಯ.
ಚಪ್ಪಾಳೆ ರೀ.